ಭಯೋತ್ಪಾದಕರು ಈ ಕಳ್ಳನ ಮಕ್ಕಳಿಂದ ರಕ್ಷಣೆ ಮಾಡುವ ಗ್ಯಾರಂಟಿ ನಾವು ಕೊಡ್ತೀವಿ. ಎಲ್ಲೋ ಹಿಂದೂಸ್ತಾನದಾಗ ಇವತ್ತು ಇಂಡಿಯಾಕ್ಕೆ ನಾವು ಏನಂತ ಕರೆದೀವಿ? ಇನ್ಮ್ಯಾಗ ಎಲ್ಲಾರು ಭಾರತ ಅನ್ಬೇಕು, ಯಾರು ಇಂಡಿಯಾ ಅನ್ಬಾರ್ದು. ಯಾರು ಇಂಡಿಯಾ ಅಂತಾರ ಅವರೆಲ್ಲ ಕಂಟ್ರಿ ನನ್ನ ಮಕ್ಕಳು. ಇನ್ಮ್ಯಾಗ ಭಾರತದಾಗ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನ ಪ್ರಕಾರ ನೀವು ದೇಶನಾಗ ಇರ್ತಿದ್ರ ಇರ್ರಿ, ಇರ್ತಿದ್ರ ನಿಮ್ಗೆ ಅಲ್ಲಿ ಗಾಂಧಿ ಮುತ್ಯ ಮಾಡಿಕೊಟ್ಟನ ಅಲ್ಲಿಗೆ ಹೋಗ್ರಿ. ಇದು ನಮ್ಮ ಮನೆ, ಸನಾತನ ಧರ್ಮದ ಮನೆ ಭಾರತ. ಭಯೋತ್ಪಾದಕರು ಈ ಕಳ್ಳನ ಮಕ್ಕಳಿಂದ ರಕ್ಷಣೆ ಮಾಡುವ ಗ್ಯಾರಂಟಿ ನಾವು ಕೊಡ್ತೀವಿ. ಎಲ್ಲೋ ಹಿಂದೂಸ್ತಾನದಾಗ ಇವತ್ತು ಇಂಡಿಯಾಕ್ಕೆ ನಾವು ಏನಂತ ಕರೆದೀವಿ? ಇನ್ಮ್ಯಾಗ ಎಲ್ಲಾರು ಭಾರತ ಅನ್ಬೇಕು, ಯಾರು ಇಂಡಿಯಾ ಅನ್ಬಾರ್ದು. ಯಾರು ಇಂಡಿಯಾ ಅಂತಾರ ಅವರೆಲ್ಲ ಕಂಟ್ರಿ ನನ್ನ ಮಕ್ಕಳು. ಇನ್ಮ್ಯಾಗ ಭಾರತದಾಗ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನ ಪ್ರಕಾರ ನೀವು ದೇಶನಾಗ ಇರ್ತಿದ್ರ ಇರ್ರಿ, ಇರ್ತಿದ್ರ ನಿಮ್ಗೆ ಅಲ್ಲಿ ಗಾಂಧಿ ಮುತ್ಯ ಮಾಡಿಕೊಟ್ಟನ ಅಲ್ಲಿಗೆ ಹೋಗ್ರಿ. ಇದು ನಮ್ಮ ಮನೆ, ಸನಾತನ ಧರ್ಮದ ಮನೆ ಭಾರತ.